ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದಕ್ಕಾಗಿ cm ibrahim ಈಗ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ವಿರುದ್ಧ ಸಮರ ಸಾರಿದ್ದಾರೆ. ನಾನು ಜೆಡಿಎಸ್ನ ರಾಜ್ಯಾಧ್ಯಕ್ಷ ಅಂತ ಹೇಳಿದ್ರು. ಕುಮಾರಸ್ವಾಮಿಯವರನ್ನೇ ನಾನು ಉಚ್ಚಾಟಿಸೋದಕ್ಕೆ ಹಿಂದೇಟು ಹಾಕೋದಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ದೇವೇಗೌಡರ ಮೇಲೂ ಕೂಡ cm ibrahim ಸಿಟ್ಟಾಗಿದ್ದಾರೆ. ಕೊನೆಗೆ ಜೆಡಿಎಸ್ ಇಬ್ಬಾಗ ಆಗುತ್ತೆ ಅನ್ನುವಂತಹ ಮುನ್ಸೂಚನೆಯನ್ನ ಕೂಡ cm ibrahim ಕೊಟ್ಟಿದ್ದಾರೆ.
ಕರ್ನಾಟಕದಲ್ಲಿ ದೇವೇಗೌಡರು ಕಟ್ಟಿದ ಪಕ್ಷ, ದೇವೇಗೌಡರು ಬೆಳೆಸಿದ ಶಿಷ್ಯರಿಂದಲೇ ಇಬ್ಬಾಗ ಆಗುತ್ತಾ? ಬಿಜೆಪಿ ಜೊತೆ ಮೈತ್ರಿಯನ್ನ ಮುರಿದುಕೊಳ್ಳದಿದ್ರೆ ಜೆಡಿಎಸ್ ಇಬ್ಬಾಗ ಆಗುತ್ತೆ ಅನ್ನೋದನ್ನ ನೇರವಾಗಿ ಹೊರಹಾಕಿದ್ದಾರೆ ಜೆಡಿಎಸ್ ರಾಜ್ಯಾಧ್ಯಕ್ಷ cm ibrahim.
ಜನತಾದಳ ಒರಿಜಿನಲ್ ನಾವೇ, ನಾನು ಅದರ ಅಧ್ಯಕ್ಷ. ದೇವೇಗೌಡ್ರೆ, ನೀವು ಹೇಳಿದಿರದನ್ನ. ಇವತ್ತು ಮುಸಲ್ಮಾನರ ನಂಬಿ ನಾನು ಪಾಲಿಟಿಕ್ಸ್ ಮಾಡ್ತಾ ಇಲ್ಲ. ನಾವ್ ಹೇಳಿದ್ವಾ ನಂಬಿ ಅಂತ? ಯಾರನ್ನ ನೀವು ನಂಬಿದ್ರೆ ಅವರೇ ನಿಮ್ಮನ್ನ ಕೈ ಬಿಟ್ಟಾರೆ, ನಮಗೆ ಕೇಳ್ತಿರ್ರಿ? ಸದಾನಂದ ಗೌಡ್ರು, ಎಸ್ ಟಿ ಸೋಮಶೇಖರ್ ಏನ್ ಹೇಳ್ತಾರೆ ಬಿಜೆಪಿ ಲೀಡರ್ಗಳು? ಇವ್ರ ಜೊತೆ ಹೋಗಿದ್ ತಪ್ಪು, ಇದು ಅನಿಸ್ಕೋಬೇಕಾ ನಾವು? ನಮಗಿದು ಬೇಕಾಗಿತ್ತ? ಯಡಿಯೂರಪ್ಪ ಬಿಡ್ರಿ, ಅದು ಗೊಡ್ಡ ಎಮ್ಮೆ ಇದ್ದಂಗೆ, ಅದಕ್ಕೆ ಯಾರು ಇಲ್ಲ ಅವ್ರು ಹೇಳತ್ ನಾನ್ ತಿರ್ಗಾಡ್ತೀನಿ ಎಲ್ರ ಜೊತೆ, ನಿನಗೆ ಅಲ್ಲೇ ಕರೆದಿಲ್ಲ. ಅರೆ ಬಿಜೆಪಿ ಅವರು ಇವ್ರನ್ನ ಕರೆದಾಗ ಅಟ್ಲೀಸ್ಟ್ ಆ ಕಟೀಲೋ ಪಿಟೀಲು ಅದಕ್ಕಾದ್ರೂ ಕರಿಬೇಕಾಗಿತ್ತು, ಯಾರಿಗೂ ಕರೆದಿಲ್ಲ. ಇವ್ರ ಲೆಕ್ಕಕ್ಕೆ ಇಲ್ಲ ಅಲ್ಲಿ. ನಮ್ ಬೊಮ್ಮಣ್ಣ ಬಸವರಾಜ ಏನ್ ಪರಿಸ್ಥಿತಿ ಬಂತಪ್ಪ, ಇದು ಇಲ್ಲ.
ಬೆಂಗಳೂರಲ್ಲಿ ಬಿಜೆಪಿ ಜೊತೆಗಿನ ಮೈತ್ರಿ ವಿರೋಧಿಸಿ ಇವತ್ತು ಚಿಂತನ ಮಂಥನ ಸಭೆ ನಡೆಸಿದ್ರು. ಸಭೆಯಲ್ಲಿ ಮಾಜಿ ಸಿಎಂ ಜೆಎಚ್ ಪಟೇಲ್ರ ಪುತ್ರ ಮಹಿಮಾ ಪಟೇಲ್, ಎಂಪಿ ನಾಡಗೌಡ, ಮನೋಹರ್ ತಹಶೀಲ್ದಾರ್, ಶಫಿವುಲ್ಲಾ ಸೇರಿದಂತೆ ಜೆಡಿಎಸ್ನ ಅನೇಕರು cm ibrahim ನಿರ್ಧಾರಕ್ಕೆ ಜೈ ಅಂದ್ರು. ವೇದಿಕೆಯಲ್ಲಿ ಅಬ್ಬರಿಸಿದ cm ibrahim ರದ್ದು ವೇದಿಕೆ ಹೊರಗೂ ಜೆಡಿಎಸ್ ವಿರುದ್ಧ ಅದೇ ರೋಷಾವೇಶದ ಮಾತುಗಳು.
ರಾಜ್ಯಾಧ್ಯಕ್ಷ ನಾನು, ರಾಜ್ಯ ತೀರ್ಮಾನ ನಾ ತಗೋಬೇಕು, ತಗೋತೀನಿ, ತಗೊಂಡಾಗಿದೆ. ಬಿಜೆಪಿ ಜೊತೆಗೆ ಇಲ್ಲ ಅಂತ ಹೇಳಾಗಿದೆ. ಇದ್ರ ಮೇಲೆ ಇನ್ನೇನು, ಅವ್ರು ಹೋಗ್ತಾರಂದ್ರೆ ಹೋಗ್ಲಿ, ಬೇಡ ಅಂತಿದ್ದೀವಿ, ಕಟ್ಟಕ್ಕಾಗತ್ತಾವು. ಇನ್ನು ಎಮ್ ಎಲ್ ಎಗಳು ಎಸ್ ಕಾದು ನೋಡಿ ಯಾರು ಎಷ್ಟು ಜನ ಎಮ್ ಎಲ್ ಎಗಳು ಯಾವಾಗ ಎಲ್ಲಿ ಏನು ತೀರ್ಮಾನ ತಗೋತಾರೆ, ಸಮಯ ಬಂದಾಗ ನಿಮಗೆ ತಿಳಿಸ್ತೀನಿ.
ಸರ್, ದೇವೇಗೌಡರು ತಮ್ಮ ನಿರ್ಧಾರಕ್ಕೆ ಅಂಟ್ಕೊಂಡಿದ್ದೆ ಆದ್ರೆ ಮುಂದೆ ನಿಮ್ಮ ನಿರ್ಧಾರ ಏನಿರುತ್ತೆ?
ಅದು ಅವ್ರದ್ದು ಅವ್ರಿಗೆ ಬಿಟ್ಟಿದ್ದು, ನಮ್ಮದು ನಮಗೆ ಬಿಟ್ಟಿದ್ದು.
ಕುಮಾರಸ್ವಾಮಿ ನಿಖಿಲ್ ಉಚ್ಚಾಟಿಸಿ ಇಬ್ರಾಹಿಂ ಸಭೆಯಲ್ಲಿ ಅನೇಕರ ಕೂಗು. ಚಿಂತನ ಮಂಥನ ಸಭೆಯಲ್ಲಿ ಇಂಥದ್ದೊಂದು ಕೂಗು ಕೇಳಿಬಂದಿದೆ. ಇದನ್ನ ಸ್ವತಃ ಇಬ್ರಾಹಿಂ ಅವರೇ ಬಹಿರಂಗಪಡಿಸಿದ್ರು.
ಈಗ ನಾನೇ ಬಿಟ್ಟು ಹೋಗ್ತೀನಿ ಅಂತ ಜೆ ಡಿ ಎಸ್ ಹೇಳಿದ್ರೆ ನಾನು ಇನ್ನೇನು ಮಾಡೋಕ್ಕಾಗತ್ತೆ ಅವರಿಗೆ? ಸೊ ಹಾಗಾಗಿ ಅಭಿಪ್ರಾಯ ಬಂತು ಪಕ್ಷದಿಂದ ಅವ್ರನ್ನ ತೆಗೀರಿ ಅಂತೇಳಿ. ಇನ್ನು ಜಿಲ್ಲಾಧ್ಯಕ್ಷರುಗಳಿದ್ದಾರೆ, ಶಾಸಕರಿದ್ದಾರೆ, ಎಲ್ರಿಗೆ ಕೇಳ್ ಅರೆ ನಾನು ಯಾಕ್ರಿ ಬಿಟ್ಟು ಹೋಗ್ಲಿ? ನಾನು ಅವತ್ತು ಹೇಳ್ದೆ, ನಮ್ಮ ಮನೆಗೆ ಯಾರಾದ್ರೂ ಬಂದ್ರೆ ನಾನು ಮನೆ ಬಿಟ್ಟು ಹೋಗ್ಲಾ? ಇದು ನಮ್ಮ ಮನೆ.
ನಮ್ಮ ಮನೆಯಲ್ಲೇ ಇದ್ದೀನಿ.
ಹಾಗಾದ್ರೆ ನಿಮ್ಮ ರಾಜ್ಯಾಧ್ಯಕ್ಷ ಪವರ್ ಯೂಸ್ ಮಾಡ್ತೀರಾ?
ರಾಜ್ಯಾಧ್ಯಕ್ಷ ಪವರ್ ಯೂಸ್ ಮಾಡೋಣ ಇವತ್ತು ಮೀಟಿಂಗ್ ಕರೆದಿದ್ದು. ಜಿ ಟಿ ದೇವೇಗೌಡರು ಕೋರ್ ಕಮಿಟಿ ಮಾಡಿದ್ದು ಯಾರು? ನಾನೇ.
ಬಿಜೆಪಿ ಜೊತೆಗಿನ ಮೈತ್ರಿಗೆ ಅನೇಕ ಜೆಡಿಎಸ್ ನಾಯಕರು ವಿರೋಧ ವ್ಯಕ್ತಪಡಿಸಿದ್ರು.
ನಾವೆಲ್ಲ ಜನರ ಹತ್ರ ಹೋಗಿ ವೋಟರ್ಸ್ಗೆ ಹೇಳಿದ್ದೇವೆ, ನೀವೆಲ್ಲ ಇಂಥವ್ರಿಗೆ ವೋಟ್ ಹಾಕಬೇಡಿ, ಇವರೆಲ್ಲ ನಮ್ಮ ನಮ್ಮಲ್ಲಿ ಜಗಳ ತಂದಿಕ್ತಾರೆ ಅಂತ ನಾವೆಲ್ಲ ಹೇಳ್ಕೊಂಡಿದ್ದೇವೆ. ಈಗ ಅದೇ ವೋಟರ್ಸ್ ಹತ್ರ ಹೋಗಿ ನಾವು ಅವ್ರ ಜೊತೆಲಿ ಕೈ ಮಿಲಾಯಿಸ್ಬಿಟ್ಟಿದ್ದೀವಿ, ಇನ್ನು ಮೇಲೆ ನಮ್ಮ ಸಿದ್ಧಾಂತ ಬದಲಾಗಿದೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಜನತಾದಳ ಅಂತ, ಈ ಜನತಾದಳ ಅನ್ನೋ ಹೆಸರೇ ಅದೇನೋ ಏನೋ ಸಮಸ್ಯೆ ಅಂತ ಕಾಣಿಸುತ್ತೆ. ಆ ದಳ ಅನ್ನೋ ಹೆಸರಿಟ್ಕೊಂಡ್ರೆ ಅದು ದಳ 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 ಆಗ್ತಾ ಹೋಗ್ತಿರುತ್ತೆ, ಭಾಗ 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 ಆಗ್ತಾ ಇರುತ್ತೆ. ಹಂಗೀಗ ಅದು ಯಾವುದೇ ದಳದ ಇದ್ರೊಳಗೆ ಹೋದ್ರೂ ಕೂಡ ಜಗಳ ಇದ್ದೇ ಇರುತ್ತೆ.
ಇಬ್ರಾಹಿಂ ಮಾತಿಗೆ, ಇಬ್ರಾಹಿಂ ನಿರ್ಧಾರಕ್ಕೆ ಕುಮಾರಸ್ವಾಮಿ ಕೂಲಾಗೆ ರಿಯಾಕ್ಟ್ ಮಾಡಿದ್ರು.
ಅಸಮಾಧಾನ ಇರುವಂತ ಕಾರ್ಯಕರ್ತರು ಅಷ್ಟೇ.
ಅವರು ಬಹಳ ಸ್ವತಂತ್ರರು. ಅವರ ತೀರ್ಮಾನಗಳು ಏನ್ ಮಾಡ್ತಾರೆ ಅನ್ನೋದು ಕಾದ್ ನೋಡೋಣ. ಪಕ್ಷದ ಕಾರ್ಯಕರ್ತರ ತೀರ್ಮಾನ ಒಂದಿದೆ, ಎಲ್ಲ ಮುಖಂಡರುಗಳದ್ದು ಒಂದು ತೀರ್ಮಾನಗಳಾಗಿದೆ. ಅದರ ಹಿನ್ನೆಲೆಯಲ್ಲಿ ಅವರು ಕರೆದಿರ್ತಕ್ಕಂಥ ಸಭೆಯಲ್ಲಿ ಅವರ ಅಭಿಮಾನಿಗಳ ಸಮಾಲೋಚನೆ ಮಾಡಿ ಅವ್ರು ತೆಗೆದುಕೊಂಡ ನಿರ್ಧಾರಕ್ಕೆ ಅವರು ಸಂಪೂರ್ಣ ಸ್ವತಂತ್ರ ಇದ್ದಾರೆ.
ಇಬ್ರಾಹಿಂ ಮಾತಿನ ಧಾಟಿ ನೋಡುತ್ತಿದ್ರೆ ಜೆಡಿಎಸ್ ಇಬ್ಬಾಗ ಆಗುತ್ತಾ ಅನ್ನೋ ಪ್ರಶ್ನೆ ಮೂಡಿದೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಇಬ್ಬಾಗ ಆಯಿತು. ಶಿಂಧೆ ಬಣದಲ್ಲಿ ಹೆಚ್ಚು ಶಾಸಕರು ಸೇರಿದ್ರು. ಆಗ ಶಿವಸೇನೆ ಲೋಗೋ ಶಿಂಧೆ ಬಣಕ್ಕೆ ಸಿಕ್ತು. ಅದೇ ಮಾದರಿ ಅನುಸರಿಸುತ್ತಿದ್ದಾರೆ ಇಬ್ರಾಹಿಂ. ಸದ್ಯ ಜೆಡಿಎಸ್ನಲ್ಲಿ ಈಗಿರೋದು ಹತ್ತೊಂಬತ್ತು ಶಾಸಕರು. ಹನ್ನೆರಡರಿಂದ ಹದಿನಾಲ್ಕು ಶಾಸಕರಿಗೆ ಸಿಎಂ ಇಬ್ರಾಹಿಂ ಗಾಳ ಹಾಕಿದ್ದಾರೆ. ಹನ್ನೆರಡರಿಂದ ಹದಿನಾಲ್ಕು ಶಾಸಕರು ಹೊರಬಿದ್ರೆ ಜೆಡಿಎಸ್ ಇಬ್ಬಾಗ ಆದ್ರೂ ಅಚ್ಚರಿಯಿಲ್ಲ. ಆಗ ಜೆಡಿಎಸ್ಗೆ ಇಬ್ರಾಹಿಂ ಅವರೇ ಬಾಸ್ ಆಗುವ ಲೆಕ್ಕಾಚಾರನೂ ಇದೆ. ಆಮೇಲೆ ಹನ್ನೆರಡರಿಂದ ಹದಿನಾಲ್ಕು ಶಾಸಕರು ಕಾಂಗ್ರೆಸ್ ಸೇರುವ ಲೆಕ್ಕಾನೂ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಒಟ್ನಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಎರಡೂ ಪಕ್ಷದೊಳಗೂ ವಿರೋಧ ವ್ಯಕ್ತವಾಗ್ತಿದ್ದು, ಎರಡೂ ಪಕ್ಷಗಳಲ್ಲೂ ವಿರೋಧಿ ಬಣ ದೊಡ್ಡದಾಗ್ತಾನೇ ಹೋಗ್ತಿದೆ. Shivaprasad, news eighteen, Bengaluru.